ಬಿ ಎಸ್ ಪಿ ಜಿಲ್ಲಾ ಉಪಾಧ್ಯಕ್ಷರು. ಎಪ್ಪತ್ತೈದು ವರ್ಷ ಮುಂಚೆ ಏನಾಗಿತ್ತು ಗೊತ್ತಾ? ಸಮ ನಮಗೆ ಸಂವಿಧಾನ ಇಲ್ಲ. ಎಪ್ಪತ್ತೈದು ವರ್ಷ ಮುಂಚೆ ಒಬ್ಬ ಚಪ್ಪಲಿ ಹೊಳೆಯವನು ಮರದ ಕೆಳಗಡೆ ಚಪ್ಪಲಿ ಹೊಳಿತಾನೆ. ಅವ್ರ ಹೆಂಡತಿ ಗರ್ಭಿಣಿ ಆಗಿರ್ತಾಳೆ. ಓ, ನಮ್ಮ ಹೆಂಡತಿ ಡೆಲಿವರಿ ಆದರೆ ಗಂಡು ಮಗು ಹುಟ್ಟಿದ್ರೆ ಇನ್ನೂ ಅಷ್ಟು ಸಂಪಾದನೆ ಮಾಡೋಣ ಆತನಿಗೆ ಯೋಚನೆ ಇತ್ತು. ಆದರೆ ಸಂವಿಧಾನ ಬಂದ ಮೇಲೆ ನನ್ನ ಮಗ I A S ಮಾಡಬೇಕು, ನನ್ನ ಮಗ ಲಾಯರ್ ಆಗಬೇಕು, ನನ್ನ ಮಗ ಜಡ್ಜ್ ಆಗಬೇಕು ಅಂತ ಕನಸು ಕಾಣ್ತಾ ಇದ್ದಾನೆ. ಇದು ಯಾರು ಕೊಟ್ಟ ಸಂವಿಧಾನ? ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದ ಸಂವಿಧಾನ. ನಮಗೋಸ್ಕರ ಬಾಬಾ ಸಾಹೇಬರು ಲಂಡನ್ ಹೋಗ್ತಾರೆ. ಲಂಡನ್ ಹೋಗಿ ಲಂಡನ್ನಲ್ಲಿ ಪುಸ್ತಕ ಓದ್ತಾ ಇರ್ತಾರೆ. ಓದೋ ಸಮಯದಲ್ಲಿ ಓದೋ ಸಮಯದಲ್ಲಿ ಅವ್ರ ಮಗ ಮಗ ಒಬ್ಬ ಸತ್ತೋಗ್ತಾರೆ.
ನಮಸ್ತೆ ವೀಕ್ಷಕರೇ, ಎಂಜಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ.
ಸತ್ತೋದ್ಮೇಲೆ ಅವರು ಹೆಂಡತಿ ಟೆಲಿಗ್ರಾಮ್ ಮಾಡ್ತಾರೆ, ನಿಮ್ಮ ಪ್ರೀತಿಯ ಮಗ ಸತ್ತೋದ ಅಂತ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಓದ್ತಾ ಇರುವಾಗಲೇ ಕಣ್ಣಲ್ಲಿ ನೀರು ಬಿಡ್ತಾರೆ ಗುಲ್ಬೇಳೆ. ಒಬ್ಬ ಫ್ರೆಂಡು ಒಬ್ಬ ಫ್ರೆಂಡು ಮಿಸ್ಟರ್ ಅಂಬೇಡ್ಕರ್ ಅವರೇ, ಯಾಕೆ ಅಳ್ತಾ ಇದ್ದೀರಿ ಅಂತ ಕೇಳಿದ್ರು. ಅಯ್ಯೋ, ನನ್ನ ಮಗ ಸತ್ತೋದಪ್ಪ ಅಂತ ಹೇಳ್ತಾರಂತೆ. ಆಗ ಅವ್ರ ಫ್ರೆಂಡ್ ಏನ್ ಹೇಳ್ತಾ ಇದಾರೆ, ನಿಮ್ಮ ಮಗ ಸತ್ತೋದ್ನ, ಹಂಗಾದ್ರೆ ಲಂಡ ಇಂಡಿಯಾಗೆ ವಾಪಸ್ ಹೊರಟೋಗಿ ಅಂತ ಹೇಳ್ತಾರಂತೆ. ಅಂಬೇಡ್ಕರ್ ಅವ್ರು ಹೇಳ್ತಾರೆ, ನಾನು ಇಂಡಿಯಾಗೆ ವಾಪಸ್ ಬಂದ್ಬಿಟ್ರೆ ನನ್ನ ನಂಬಿರೋ ಕೋಟ್ಯಾಂತರ ಮಕ್ಕಳು ತಬ್ಲಿ ಆಗ್ಬಿಡ್ತಾರೆ ಅಂತ ಬಾಬಾ ಸಾಹೇಬ್ರು ಒಂದು ಹೇಳ್ಬಿಟ್ಟು ಕಣ್ಣು ಉರ್ಸ್ಕೊಂತ ಇದ್ದಾರೆ. ಅದು ಸಂವಿಧಾನ ನಮಗೋಸ್ಕರ. ದಯವಿಟ್ಟು ಬಾಬಾ ಸಾಹೇಬ್ರ ಸಿದ್ಧಾಂತ ಏನಿದೋ ಆ ಪ್ರಕಾರ ನಾವು ನಡೆಯೋಣ. ಮಹಾತ್ಮ ಯಾರು? ಬಾಬಾ ಸಾಹೇಬ್. ಬಾಬಾ ಸಾಹೇಬ್ ಬಾಬಾ ಸಾಹೇಬ್ರು ಇಲ್ಲ ಅಂದ್ರೆ ನಾವು ಓಟಕ್ಕೆ ಇಲ್ಲ. ಆ ಓಟ್ ನಾನು ಮಾರ್ಕೊಂತ ಇದ್ದೀವಿ. ಆ ಕೂಡ ದುಡ್ಡು ಒಂದು ದಿವಸ ತಾನೆ. ಅದೇ ಓಟನ್ನ ನಮ್ಮ ಹಕ್ಕು, ನಮ್ಗೆ ಯಾರು ಬೇಕು, ನಮ್ಮ ನಮ್ಮ ನಮ್ಮಲ್ಲೇ ಒಬ್ರು ಎಲೆಕ್ಷನ್, ನಮ್ಮಲ್ಲೇ ನಮ್ಮ ಬಾಬಾ ಸಾಹೇಬ್ ಸಿದ್ಧಾಂತ ಯಾರು ಮಾಡ್ತಾರೋ ಅವ್ರಿಗೆ ಓಟನ್ನು ನಾವು ಹಾಕ್ಕೊಡೋಣ ಅಂದು ನನ್ನ ಮಾತನ್ನು ಮುಗಿಸ್ತೇನೆ.